ಮಕ್ಕಳಿಗೆ ಸಿರಿಧಾನ್ಯಗಳ ಅರಿವಿನ ಅಗತ್ಯ ಇದೆ ಎಂದು ಉಪ ತಹಶೀಲ್ದಾರ್ ಕೆ. ಶುಭ ಅವರು Piriyapattana ತಾಲೂಕು ರಾವಂದೂರು ಕರ್ನಾಟಕ ಪಬ್ಲಿಕ್ ಶಾಲೆಯ ಹಿರಿಯ ಪ್ರಾಥಮಿಕ ವಿಭಾಗದಲ್ಲಿ ಏರ್ಪಡಿಸಲಾಗಿದ್ದ ಸಿರಿಧಾನ್ಯ ಮೇಳದಲ್ಲಿ ಭಾಗವಹಿಸಿ ಹೇಳಿದರು. ಇನ್ನು ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ರುಚಿಗೋಸ್ಕರ ಕಡಿಮೆ ಪೌಷ್ಟಿಕಾಂಶ ಉಳ್ಳ ಆಹಾರಗಳನ್ನು ಸೇವಿಸಿರುವುದರಿಂದ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಹಾಗಾಗಿ ಇಂತಹ ಸಿರಿಧಾನ್ಯ ಮೇಳಗಳಂತಹ ಕಾರ್ಯಕ್ರಮಗಳು ಮಕ್ಕಳಿಗೆ ಅತ್ಯವಶ್ಯಕವಾಗಿದ್ದು ಸಿರಿಧಾನ್ಯಗಳ ಬಳಕೆಯಿಂದ ಮಕ್ಕಳ ಆರೋಗ್ಯ ವೃದ್ಧಿಸುವುದರ ಜೊತೆಗೆ ಮಕ್ಕಳ ಜ್ಞಾಪಕ ಶಕ್ತಿಯೂ ಕೂಡ ಹೆಚ್ಚಾಗುತ್ತೆ. ರಾಜ್ಯ ಸರ್ಕಾರವು ಸದಾ ಸಿರಿಧಾನ್ಯಗಳ ಬಗ್ಗೆ ಹೆಚ್ಚು ಜಾಗೃತಿಯನ್ನ ಮೂಡಿಸುತ್ತಿದ್ದು ಪೋಷಕರು ಇಂತಹ ಕಾರ್ಯಕ್ರಮಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಿಆರ್ಪಿ ಸೋಮಶೇಖರ್ ಮಾತನಾಡಿ, ಮಾನವನ ದೇಹಕ್ಕೆ ಸಮತೋಲನ ಆಹಾರದ ಅಗತ್ಯವಿದ್ದು ಮಕ್ಕಳಲ್ಲಿ ತರಕಾರಿ, ಧಾನ್ಯಗಳು, ಹಣ್ಣುಗಳ ಪ್ರಯೋಜನಗಳನ್ನು ಎತ್ತು ಹಿಡಿಯುವಂತಹ ಕಾರ್ಯಕ್ರಮ ಇದಾಗಿದ್ದು ಮಕ್ಕಳು ಇವುಗಳನ್ನು ತಿನ್ನುವುದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿದಂತಾಗುತ್ತದೆ ಎಂದು ತಿಳಿಸಿದರು.
ಸ್ಕೂಲ್ನಲ್ಲಿ ನಡೆದ ಸಿರಿಧಾನ್ಯ ಮೇಳ ವಿಚಾರವಾಗಿ ಇಲ್ಲಿ ಹಾಜರಿದ್ದ ಸಂದರ್ಭದಲ್ಲಿ ಮಕ್ಕಳು ಸಿರಿಧಾನ್ಯ ಹಾಗೂ ಜಂಕ್ ಫುಡ್ ತಿನ್ನುವ ವಿಚಾರ, ಇದರ ವ್ಯತ್ಯಾಸ, ಇದರಿಂದ ಆಗುವ ಆರೋಗ್ಯ ಒಳ್ಳೆಯದು ಮತ್ತು ಹಾನಿ ಬಗ್ಗೆ ಮಕ್ಕಳು ಮತ್ತು ಶಾಲಾ ಶಿಕ್ಷಕರು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿರ್ತಾರೆ. ಈ ಸಿರಿಧಾನ್ಯವು ಸುಮಾರು 19ನೇ ಶತಮಾನದಲ್ಲಿ ಅಮೇರಿಕಾದಲ್ಲಿ ಮಾಲ್ಟ್ ಫ್ಲೇಕ್ಸ್ ಅಂತ ಹೇಳ್ಬಿಟ್ಟು ಒಂದು ಇದು ಏಕದಳ ಧಾನ್ಯವಾಗಿ ಪರಿಚಯಗೊಂಡಿತು. ಅಲ್ಲಿ ನಂತರ ಎಲ್ಲ ರಾಷ್ಟ್ರಗಳಲ್ಲಿ ಅದ್ರ ಬಗ್ಗೆ ಹೆಚ್ಚಿನ ಪ್ರಚಾರಗೊಂಡು ಈಗ ನಾವು ಭಾರತದಲ್ಲೂ ಕೂಡ ನಾವು ಬೆಳೆಯಕ್ಕೆ ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ರಾಜ್ಯ ಸರ್ಕಾರವು ಕೂಡ ತುಂಬ ಹೆಚ್ಚಿನ ಒತ್ತು ಕೊಟ್ಟಿದೆ. ಇದರ ಬಗ್ಗೆ ಆಹಾರ ಮೇಳಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಪ್ರೋತ್ಸಾಹದ ಬಗ್ಗೆ ಅದನ್ನ ಹೆಚ್ಚಿನ ಕ್ರಮ ಕೈಗೊಂಡಿರೋದ್ರಿಂದ ಅದೊಂದು ಉತ್ತಮ ಬೆಳವಣಿಗೆ ಆಗಿದೆ. ಮಕ್ಕಳು ಬೆಳೆಯುವ ಮೊಳಕೆಯಲ್ಲಿ ಅಂತ ಮೊಳಕೆಯಲ್ಲಿಯೇ ಅವರು ಗಟ್ಟಿಯಾಗಿದ್ದಲ್ಲಿ ಮಕ್ಕಳು ಮುಂದಿನ ಒಂದು ಒಳ್ಳೆಯ ಪ್ರಜೆಯಾಗಿ ನಿರ್ಮಾಣ ಆಗಕ್ಕೆ ಸಾಧ್ಯ. ಹೆಚ್ಚಿನ ಇದಕ್ಕೆ ಪ್ರೋತ್ಸಾಹ ನೀಡಬೇಕು. ಮಕ್ಕಳಿಗೆ ಶಾಲೆಯಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಹೇಳಿದರೆ ಅವರು ತಮ್ಮ ಪೇರೆಂಟ್ಸಿಗೆ, ಹೆತ್ತವರಿಗೆ ಇದರ ಬಗ್ಗೆ ಹೇಳಿ ಅವರು ಬೆಳೆಯುವಂತೆ ಪ್ರೋತ್ಸಾಹ ಮಾಡಿದಲ್ಲಿ ಉತ್ತಮ ನಾಗರಿಕ ವ್ಯವಸ್ಥೆ ಆಗಬಹುದು ಎಂದು ನನ್ನ ಆಶೆ.
ಅದ್ರ ಫುಡ್ Junk food 99%
ಇದು ಮಕ್ಕಳಲ್ಲೇ ಅರಿವು ಮೂಡುತ್ತೆ.
ಅಲ್ಲ,
ಸೊ ನಮ್ಮ ಮುಂದಿನ ಪ್ರಜೆಗಳಿಗೂ
ಶಾಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಥರ ಕಾರ್ಯಕ್ರಮಗಳು ಆಗಲಿ. ಮೇಡಮ್ ಮಾರ್ಗದರ್ಶನದಲ್ಲಿ. ಅಯ್ಯೋ,
ಅನೀಶ್.
ನೆನೆಸ್ಬೇಡಿ ಬಿಡಿ ಮ್ಯಾಮ್, ಅದು ನಮಗೆ ನೆನೆಸ್ಬೇಡಿ ಅದನ್ನ.
ಏನ್ ಮಾತಾಡದೆ ಭಾಷಣ ಮಾಡ್ತಾನೆ.
I am pineapple. I am kind of fruit. I am very tasty fruit. Boost immunity, loss weight, overcome digestive disorders, improve cardiovascular health, helps maintain healthy skin and bones. Thank you all.
Popcorn ಅನ್ನು ಜೋಳದಿಂದ ಮಾಡುತ್ತಾರೆ. ಪಾಪ್ಕಾರ್ನ್ನ ಪ್ರಯೋಜನಗಳು: ಪಾಪ್ಕಾರ್ನ್ ಫೈಬರ್ನ ಅತ್ಯುತ್ತಮ ಮೂಲವಾಗಿದೆ. ಇದು ಆರೋಗ್ಯಕರ ಜೀರ್ಣಾಂಗ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲು ಮುಖ್ಯವಾಗಿದೆ. ಪಾಪ್ಕಾರ್ನ್ನ ದುಷ್ಪರಿಣಾಮಗಳು: ಹೆಚ್ಚಾಗಿ ಪಾಪ್ಕಾರ್ನ್ ತಿನ್ನುವುದರಿಂದ ಉಸಿರಾಟದ ಸಮಸ್ಯೆಯನ್ನು ಎದುರಿಸುತ್ತಾರೆ. ಹೆಚ್ಚಾಗಿ ಪಾಪ್ಕಾರ್ನ್ ತಿನ್ನುವುದರಿಂದ ಗಂಭೀರವಾದ ಶ್ವಾಸಕೋಶದ ಕಾಯಿಲೆ ಬರಬಹುದು. Thank you.
I am white, brown, red, purple or orange, red in color. I am very useful to bone strength. Natural controls diabetes, natural weight loss, good for your hair. Millets has loads of calcium. Thank you.
Good.